Audio Jungle. Audio Jungle.
ಧಗಧಗ ಉರಿದ ಔರಾದ್ kKRTC ಬಸ್,ಪ್ರಯಾಣಿಕರು ಪಾರು. ಬೀದರದಿಂದ ಔರಾದಗೆ ಪ್ರಯಾಣಿಸುತ್ತಿದ್ದ ಬಸ್ ತಾಲೂಕಿನ ಕಪಿಕೆರಿ ಗ್ರಾಮದ ಬಳಿ ಎಂಜಿನ್ನಲ್ಲಿ ಹೊಗೆ ಕಾಣಿಸಿಕೊಂಡ ತಕ್ಷಣ ಚಾಲಕನ ಮುಂಜಾಗ್ರತೆಯಿಂದ 25 ಪ್ರಯಾಣಿಕರನ್ನು ತಕ್ಷಣ ಬಸ್ಸಿನಿಂದ ಕೆಳಗಡೆ ಇಳಿಸಿ ಯಾವುದೇ ಅನಾಹುತ ಆಗಿಲ್ಲ. ಘಟಕ ವ್ಯವಸ್ಥಾಪಕರು ರಾಜೇಂದ್ರ ತಿಳಿಸಿದ್ದರು. ಈ ಬಸ್ ಔರಾದ ಡಿಪೋಗೆ ಸೇರಿದ ವಾಹನ ಕ 38 1033 ಸಂಖ್ಯೆ ಇರುತ್ತದೆ. ಬಸ್ಸಿನಲ್ಲಿ 25 ಪ್ರಯಾಣಿಕರು ಇದ್ದರು. ಇವರಿಗೆ ಯಾವುದೇ ಅನಾಹುತ ಆಗಿಲ್ಲ. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ತಂಡ ಬಂದು ಅಗ್ನಿಯನ್ನು ನಂದಿಸಿದ್ದರು. ಸ್ಥಳಕ್ಕೆ ಔರಾದ್ ಸಿಪಿಐ ಹಾಗೂ ಸಂತಪುರ ಪಿಎಸ್ಐ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದರು.